Hello friends, welcome to SM Stories YouTube channel. ನೀವೇನಾದರೂ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಮೆಂಟ್ ಮಾಡೋದು ಮರೆಯಬೇಡಿ. ಹಾಗಿದ್ರೆ ಇವತ್ತಿನ ಕಥೆಯನ್ನು ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ಕಥೆಯ ಹೆಸರು ಸ್ನೇಹವು ಮಿತಿಗಳನ್ನು ಮೀರಿದೆ. ಪ್ರಮುಖ ಪಾತ್ರಗಳು ಜಿರಾಫೆ, ಕಪ್ಪೆ, ಕೋತಿ. ಒಮ್ಮೆ ಕಾಡಿನಲ್ಲಿ ಜಿರಾಫೆಯೊಂದು ಏಕಾಂಗಿಯಾಗಿತ್ತು. ಇದು ಇತರ ಪ್ರಾಣಿಗಳೊಂದಿಗೆ ಸ್ನೇಹಿತರಾಗಲು ಬಯಸಿತು. ಜಿರಾಫೆಯು ಕೋತಿಯ ಬಳಿಗೆ ಹೋಗಿ, ನೀನು ನನ್ನ ಸ್ನೇಹಿತನಾಗುವೆಯಾ? ಕೋತಿಯು ತುಂಬಾ ಹೆಮ್ಮೆ ಪಟ್ಟಿತು. ಅದು ಹೇಳಿತು, ನೀನು ನನ್ನಂತೆ ಮರಗಳ ಮೇಲೆ ಆಟವಾಡಲು ಆಗುವುದಿಲ್ಲ. ನೀನು ತುಂಬಾ ಎತ್ತರ ಹಾಗೂ ನಿನಗೆ ಒಂದು ಮರದಿಂದ ಮತ್ತೊಂದು ಮರಕ್ಕೆ ಹಾರಲು ಬರುವುದಿಲ್ಲ. ಆದ್ದರಿಂದ ನಾನು ನಿನ್ನ ಸ್ನೇಹಿತನಾಗಲು ಸಾಧ್ಯವಿಲ್ಲ ಎಂದು ಜಿರಾಫೆಗೆ ಹೇಳಿತು. ಆಗ ಜಿರಾಫೆಯು ಒಂದು ಕಪ್ಪೆಯ ಬಳಿಗೆ ಹೋಗಿ, ನೀನು ನನ್ನ ಸ್ನೇಹಿತನಾಗುವೆಯಾ ಎಂದಿತು. ಕಪ್ಪೆಗೆ ತುಂಬಾ ಸೊಕ್ಕು. ಅದು ಹೇಳಿತು, ನೀನು ನನ್ನಂತೆ ಕುಣಿಯಲು ಸಾಧ್ಯವಿಲ್ಲ, ಆದ್ದರಿಂದ ನಾನು ಸ್ನೇಹಿತನಾಗಲು ಸಾಧ್ಯವಿಲ್ಲ ಎಂದು ಕಪ್ಪೆ ಹೇಳಿತು. ಆಗ ಜಿರಾಫೆಯು ಹೇಳಿತು, ಸ್ನೇಹಿತರಾಗಲು ನಮಗೆ ಪರಸ್ಪರ ಪ್ರೀತಿ, ಕಾಳಜಿ ಬೇಕು. ಆದ್ದರಿಂದ ಸಮಯ ಬಂದಾಗ ನಾವು ಪರಸ್ಪರ ಸಹಾಯ ಮಾಡಬಹುದು. ಸ್ನೇಹಕ್ಕೆ ಯಾವುದೇ ಸಾಮರ್ಥ್ಯ ಅಥವಾ ಸುಳ್ಳು ಹೆಮ್ಮೆಯ ಅಗತ್ಯವಿಲ್ಲ ಎಂದು ಜಿರಾಫೆಯು ಎನ್ನಲು ಕಪ್ಪೆ ಮತ್ತು ಕೋತಿಗೆ ತಮ್ಮ ತಪ್ಪಿನ ಅರಿವಾಯಿತು. ನಂತರ ಮೂವರು ಆತ್ಮೀಯ ಗೆಳೆಯರಾದರು. ಈ ಕಥೆಯಿಂದ ಅರ್ಥವಾಗುವುದೇನೆಂದರೆ ಸ್ನೇಹಕ್ಕೆ ಪ್ರೀತಿ ಮತ್ತು ಕಾಳಜಿ ಮಾತ್ರ ಬೇಕಾಗುತ್ತದೆ. ಹೌದು ಫ್ರೆಂಡ್ಸ್, ನಾವು ಇನ್ನೊಬ್ಬರೊಂದಿಗೆ ಸ್ನೇಹ ಮಾಡಲು ಯಾವುದೇ ರೀತಿಯ ಹಣ, ಅಂತಸ್ತು ಅಗತ್ಯವಿಲ್ಲ. ಅವರಲ್ಲಿರುವ ಒಳ್ಳೆಯ ಗುಣಗಳು, ಅವರು ನಮ್ಮ ಮೇಲೆ ಇಟ್ಟಿರುವ ಪ್ರೀತಿ ಹಾಗೂ ಕಾಳಜಿಯು ಮಾತ್ರ ಅಗತ್ಯವಾಗುತ್ತದೆ. ಅದೇ ರೀತಿ ನಾವು ಮಾಡುತ್ತಿರುವ ಕಥೆಗಳು ನಿಮಗೆ ಇಷ್ಟ ಆಗ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರೆಯಬೇಡಿ. ಧನ್ಯವಾದಗಳು.